ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೌಲನು ತಿಮೊಥೆಯನಿಗೆ ಬರೆದ ಮೊದಲನೇ ಪತ್ರಿಕೆ 6ನೇ ಅಧ್ಯಾಯ 11ನೇ ವಚನ ಓದಿಕೊಂಡು ಸ್ವಲ್ಪ ಧ್ಯಾನ ಮಾಡಿಕೊಳ್ಳೋಣ. ಎಲೈ ದೇವರ ಮನುಷ್ಯನೇ, ನೀನಾದರೂ ಇವುಗಳಿಂದ ದೂರವಾಗಿರು. ನೀತಿ, ಭಕ್ತಿ, ನಂಬಿಕೆ, ಪ್ರೀತಿ, ಸ್ಥಿರಚಿತ್ತ, ಸಾತ್ವಿಕತ್ವ ಇವುಗಳನ್ನು ಸಂಪಾದಿಸುವುದಕ್ಕೆ ಪ್ರಯಾಸಪಡು. ಈ ವಾಕ್ಯದಲ್ಲಿ ನೋಡುವಾಗ ವಾಕ್ಯ ಈ ರೀತಿಯಾಗಿ ಹೇಳುತ್ತಾ ಇದೆ, ಎಲೈ ದೇವರ ಮನುಷ್ಯನೇ, ನೀನಾದರೂ ಇವುಗಳಿಂದ ದೂರವಾಗಿರು ಎಂಬುದಾಗಿ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ಯಾವ ವಿಷಯದಿಂದ ದೂರವಾಗಿರಬೇಕೆಂಬುದಾಗಿ ಈ ವಾಕ್ಯದಲ್ಲಿ ನೋಡುವಾಗ 10ನೇ ವಚನದಲ್ಲಿ ಈ ರೀತಿಯಾಗಿ ನೋಡುತ್ತಾ ಇದ್ದೇವೆ. ಹಣದ ಆಸೆ ಸಕಲ ವಿಧವಾದ ಕೆಟ್ಟತನಕ್ಕೆ ಗುರಿ ಮಾಡುತ್ತದೆ ಎಂಬುದಾಗಿ ವಾಕ್ಯದಲ್ಲಿ ನೋಡಿದ್ದೇವೆ. ಆ ವಿಷಯವಾಗಿ ಈ ಲೋಕದಲ್ಲಿ ಹಣದ ಒಂದು ವಿಷಯವಾಗಿ ನಾವು ದೂರವಾಗಿ ಇರಬೇಕು ಎಂಬುದಾಗಿ ವಾಕ್ಯದಲ್ಲಿ ಹೇಳುತ್ತಾ ಇದೆ. ನಾವು ಈ ಲೋಕದಲ್ಲಿ ಜೀವಿಸುವಾಗ ಏನನ್ನು ಸಂಪಾದಿಸಿಕೊಂಡು ಜೀವಿಸಬೇಕೆಂಬುದಾಗಿ ವಾಕ್ಯದಲ್ಲಿ ನೋಡುವಾಗ ನೀತಿ, ನಂಬಿಕೆ, ಭಕ್ತಿ, ಪ್ರೀತಿ ಇದನ್ನು ಸಂಪಾದಿಸಿಕೊಂಡು ಸ್ಥಿರಚಿತ್ತನಾಗಿರು ಎಂಬುದಾಗಿ ವಾಕ್ಯ ಹೇಳುತ್ತಾ ಇದೆ. ದೇವರ ಮಕ್ಕಳಾದಂತ ನಾವು ಈ ಲೋಕದಲ್ಲಿ ಏನನ್ನು ದೂರವಾಗಿದ್ದುಕೊಂಡು ಜೀವಿಸಬೇಕೆಂಬುದಾಗಿ ವಾಕ್ಯದಲ್ಲಿ ನೋಡಿದ್ದೇವೆ. ಏನನ್ನು ನಾವು ಸಂಪಾದಿಸಿಕೊಂಡು ಈ ಲೋಕದಲ್ಲಿ ಜೀವಿಸಬೇಕೆಂಬುದಾಗಿ ವಾಕ್ಯದ ಮೂಲಕ ನಾವು ಕಲಿತಿದ್ದೇವೆ. ಈ ಒಂದು ದಿನದಲ್ಲಿ ಈ ವಾಕ್ಯದ ಮೂಲಕ ನಾವು ಎರಡು ಸಂಗತಿಗಳನ್ನು ತಿಳಿದುಕೊಳ್ಳುವಂತವರಾಗಿದ್ದೇವೆ. ನಾವು ಈ ಲೋಕದಲ್ಲಿ ಜೀವಿಸುವಾಗ ಯಾವುದಕ್ಕಾಗಿ ಪ್ರಯಾಸ ಪಡಬೇಕು, ಏನನ್ನು ಸಂಪಾದಿಸಿಕೊಳ್ಳಬೇಕು ಎಂಬುದಾಗಿ ವಾಕ್ಯದಲ್ಲಿ ನೋಡುವಾಗ ನಂಬಿಕೆ, ನೀತಿ, ಭಕ್ತಿ, ಪ್ರೀತಿ, ಸ್ಥಿರಚಿತ್ತ ಇದನ್ನು ಸಂಪಾದಿಸುವುದಕ್ಕಾಗಿ ಪ್ರಯಾಸ ಪಡು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಎಲೈ ದೇವರ ಮನುಷ್ಯನೇ, ಇವುಗಳಿಗೆ ದೂರವಾಗಿರು ಎಂಬುದಾಗಿ ನೋಡುವಾಗ ಹಣದ ಆಸೆ ಸಕಲ ವಿಧವಾದ ಕೆಟ್ಟತನಕ್ಕೆ ನಮ್ಮನ್ನು ಗುರಿ ಮಾಡುವಂತದಾಗಿದೆ. ಈ ಲೋಕದ ಜನರು ನಮ್ಮನ್ನು ಹಣದ ಆಸೆಗೆ ಒಳಗಾದಾಗ ಏಟುಗಳನ್ನು ಹಾಕುತ್ತಾರೆ. ಅನೇಕ ರೀತಿಯಾದಂತ ನೋವುಗಳನ್ನು ನಮಗೆ ಹಣದ ಆಸೆಯಿಂದ ಬರುವಂತದಾಗಿದೆ. ಆ ವಿಷಯವಾಗಿ ದೂರವಾಗಿರು ಎಂಬುದಾಗಿ ವಾಕ್ಯದಲ್ಲಿ ಹೇಳುತ್ತಾ ಇದೆ. ನಾವು ಈ ಒಂದು ದಿನದಲ್ಲಿ ನೀತಿ, ನಂಬಿಕೆ, ಭಕ್ತಿ, ಪ್ರೀತಿಯಲ್ಲಿ ಇರುವಾಗ ಯಾವಾಗಲೂ ಶಾಂತಿ, ಸಮಾಧಾನ, ನಮ್ಮಲ್ಲಿ ನಂಬಿಕೆ, ಭಕ್ತಿ, ಪ್ರೀತಿ ನಿರಂತರವಾಗಿ ಇರುವಂತದಾಗಿದೆ. ಯಾಕೆ ಎಂಬುದಾಗಿ ನೋಡುವಾಗ ನಾವು ಈ ಲೋಕದ ಆಸೆಗೆ ಒಳಗಾಗಿ ಜೀವಿಸುತ್ತಾ ಇಲ್ಲ. ನಾವು ಜೀವಿಸುತ್ತಾ ಇರುವುದು ಯೇಸು ಕ್ರಿಸ್ತನಿಗಾಗಿ. ಯಾವಾಗಲೂ ನಾವು ನೀತಿವಂತರಾಗಿದ್ದೇವೆ, ನಂಬಿಕೆಯಲ್ಲಿ ಬಲವಾಗಿದ್ದೇವೆ, ಭಕ್ತಿವಂತರಾಗಿದ್ದೇವೆ, ಪ್ರೀತಿಯಲ್ಲಿದ್ದೇವೆ, ಸ್ಥಿರಚಿತ್ತರಾಗಿದ್ದೇವೆ. ಇನ್ನು ನಾವು ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ಇನ್ನು ಅಧಿಕವಾಗಿ ನಂಬಿಕೆಯಲ್ಲಿಯೂ ನೀತಿಯಲ್ಲಿಯೂ ಭಕ್ತಿಯಲ್ಲಿಯೂ ಪ್ರೀತಿಯಲ್ಲಿಯೂ ನಾವು ಪ್ರಯಾಸ ಪಡುವಂತವರಾಗಬೇಕು. ಯೇಸು ಕ್ರಿಸ್ತನ ಎರಡನೇ ಬರೋಣ ಬರುವಾಗ ಆತನ ಎದುರು ನಾವು ನೀತಿವಂತರಾಗಿ ನಿರ್ಣಯ ಹೊಂದಿಕೊಳ್ಳುವಂತವರಾಗಬೇಕು. ಯೇಸು ಕ್ರಿಸ್ತನು ಬರುತ್ತಾನೆ, ನನ್ನ ಮಗನು ನನ್ನ ಮಗಳು ನೀತಿವಂತರಿದ್ದಾರೆ, ಭಕ್ತರಿದ್ದಾರೆ, ನಂಬಿಕೆಯಲ್ಲಿದ್ದಾರೆ, ಪ್ರೀತಿಯಲ್ಲಿದ್ದಾರೆ ಎಂಬುದಾಗಿ ನಮ್ಮನ್ನು ಆತನೊಟ್ಟಿಗೆ ಕರೆದುಕೊಂಡು ಹೋಗುತ್ತಾನೆ. ಪರಲೋಕ ರಾಜ್ಯದಲ್ಲಿ ಯೇಸು ಕ್ರಿಸ್ತನೊಟ್ಟಿಗೆ ನಾವು ನಿತ್ಯವೂ ಹರ್ಷಿಸುವಂತವರಾಗಿದ್ದೇವೆ, ಉಲ್ಲಾಸಿಸುವಂತವರಾಗಿದ್ದೇವೆ, ನಲಿದಾಡುವಂತವರಾಗಿದ್ದೇವೆ. ಒಂದು ವೇಳೆ ನಾವು ಈ ಲೋಕದ ಆಸೆಗೆ ಒಳಗಾಗಿ, ಈ ಲೋಕದ ಹಣದಾಸೆಗೆ ನಾವು ಹಿಂದೆ ಹೋಗಿ, ಈ ಲೋಕದ ಜನರಿಂದ ನಾವು ಏಟುಗಳನ್ನು ತಿಂದು ನಾವು ಅವಮಾನಕ್ಕೆ ಒಳಗಾಗಿ ಜೀವಿಸ್ತಾ ಇರುವುದಾದರೆ, ನಾವು ಈ ಲೋಕದ ನಮ್ಮ ದೇಹದ ಆಸೆಗಾಗಿ ಜೀವಿಸ್ತಾ ಇದ್ದೇವೆ. ಈ ದೇಹದ ಆಸೆ ಈ ಲೋಕಕ್ಕೆ ಮಾತ್ರ ಸೀಮಿತವಾಗಿದೆ. ನಾವು ನಿತ್ಯ ಜೀವವನ್ನು ಹೊಂದಿಕೊಳ್ಳಬೇಕಾದರೆ ನಮ್ಮ ಆತ್ಮವನ್ನು ನಾವು ಯಾವಾಗಲೂ ನಂಬಿಕೆಯಲ್ಲಿ, ಪ್ರೀತಿಯಲ್ಲಿ, ನೀತಿಯಲ್ಲಿ, ಭಕ್ತಿಯಲ್ಲಿ ಸ್ಥಿರಚಿತ್ತವಾಗಿದ್ದುಕೊಂಡು ಕಾಪಾಡುವಾಗ ನಿತ್ಯ ಜೀವವನ್ನು ಪಡೆದುಕೊಳ್ಳುತ್ತೇವೆ. ಈ ಲೋಕದ ಆಸೆ ಲೋಕಕ್ಕೆ ಸೀಮಿತವಾಗಿದೆ. ಈ ಲೋಕದಲ್ಲಿ ನಮ್ಮ ದೇಹ ನಶಿಸಿ ಹೋಗುವಂತದಾಗಿದೆ. ನಾವು ನಿತ್ಯ ಜೀವವನ್ನು ಪಡೆದುಕೊಳ್ಳಬೇಕಾದರೆ ಯಾವಾಗಲೂ ನೀತಿ, ಭಕ್ತಿ, ಪ್ರೀತಿ, ನಂಬಿಕೆ ಇದರಲ್ಲಿ ನಾವು ಪ್ರಯಾಸ ಪಡುವಂತವರಾಗಬೇಕು. ಆವಾಗ ನಮ್ಮ ಆತ್ಮ ನಿತ್ಯ ಜೀವವನ್ನು ಪಡೆದುಕೊಳ್ಳುವಂತದಾಗಿದೆ. ಈ ವಾಕ್ಯದ ಮುಖಾಂತರ ನಾವು ತಿಳಿದುಕೊಂಡಂತ ಎರಡು ವಿಷಯಗಳನ್ನು ನಾವು ಬಲವಾಗಿ ಹಿಡಿದುಕೊಂಡವರಾಗಿ ಜೀವಿಸುವಂತವರಾಗಬೇಕು. ಎಲೈ ದೇವರ ಮಗನೇ, ಇವುಗಳಿಂದ ದೂರವಾಗಿರು ಎಂಬುದಾಗಿ ವಾಕ್ಯದಲ್ಲಿ ಹೇಳುವಾಗ ಹಣದ ಆಸೆಗಳಿಂದ ನಾವು ದೂರವಾಗಿರುವಂತವರಾಗಬೇಕು. ನೀನು ಈ ಲೋಕದಲ್ಲಿ ಇದನ್ನು ಸಂಪಾದಿಸುವುದಕ್ಕಾಗಿ ಪ್ರಯಾಸ ಪಡು ಎಂಬುದಾಗಿ ಹೇಳುವಾಗ ನೀತಿ, ನಂಬಿಕೆ, ಭಕ್ತಿ, ಪ್ರೀತಿ, ಸ್ಥಿರಚಿತ್ತ ಇದನ್ನು ಹೊಂದಿಕೊಳ್ಳುವುದಕ್ಕಾಗಿ ನಾವು ಪ್ರಯಾಸ ಪಡುತ್ತಾ ಜೀವಿಸುವಂತವರಾಗಬೇಕು. ಆವಾಗ ಯೇಸು ಕ್ರಿಸ್ತನಲ್ಲಿ ನಾವು ನಿತ್ಯ ಜೀವವನ್ನು ಹೊಂದಿಕೊಳ್ಳುವಂತವರಾಗಿದ್ದೇವೆ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. amen.